ಫ್ರೆಂಡ್ಸ್, ಇವತ್ತು ಬೇರೆ ಪಕ್ಷಿಗಳು ಬಂದಿದೆ ನೋಡ್ರಿ. ಇವು ಸ್ವಲ್ಪ ಸೈಜ್ ದೊಡ್ಡದು, ಇದ್ರದ್ದು ಸೌಂಡು ಸ್ವಲ್ಪ ಬೇರೆ ಇದೆ ನೋಡ್ರಿ. ಸೌಂಡ್ ಸ್ವಲ್ಪ ಬೇರೆ ಇದೆ. ಮೊನ್ನೆ ಇದ್ವಲ್ಲ ಆ ಪಕ್ಷಿಗಳಿಗೆ ಒಂಥರ ಬೇರೆ ಇತ್ತು, ಇದ್ರದ್ದು ಒಂಥರ ಬೇರೆ ಇದೆ. 4 ಪಕ್ಷಿಗಳಿದಾವೆ ಇವು. ಮೋಸ್ಟ್ಲಿ ಇಲ್ಲಿ ಗೂಡು ಕಟ್ಟಕ್ಕೆ ಓಡಾಡ್ಲಿಕತ್ತದ ಇದು. ಎಷ್ಟು ದಿವಸ ಆಯಿತು ಅಂದರೆ 3 ದಿವಸ 4 ದಿವಸ ಆಯ್ತು ನಾನು ನೋಡ್ತಾ ಇದ್ದೀನಿ ಇದಕ್ಕೆ. ಸೊ ಇಲ್ಲೇ ಓಡಾಡ್ಲಿಕತ್ತವ, ಇದೆ ಈ ಏರಿಯಾನಾಗ ಜಾಸ್ತಿ ಓಡಾಡ್ಲಿಕತ್ತದ, ಆ ಕಡೆ ಬರ್ತಾ ಇಲ್ಲ ಮತ್ತೆ. ಸೊ ಇವು ಯಾವ ಪಕ್ಷಿ ನಂಗೆ ಗೊತ್ತಿಲ್ಲ, ಒಂಥರ ಗುಬ್ಬಚ್ಚಿ ಥರನೇ ಐತೆ, ಬ್ಲ್ಯಾಕ್ ಐತೆ, ಫುಲ್ ಬಾಡಿ ಎಲ್ಲ ಬ್ಲ್ಯಾಕ್ ಐತೆ. ನನಗೂ ಯಾವುದು ಗೊತ್ತಿಲ್ಲ, ನಾನು ಅಷ್ಟು ಗಮನಿಸಿಲ್ಲ, ಈಗೇನು ನೋಡ್ಲಿಕತ್ತೀನಿ. ಯಾಕೆಂದರೆ ಅದು ಯೆಲ್ಲೋ ಕಲರ್, ಕೆಳಗಡೆ ಏನು ಯೆಲ್ಲೋ ಕಲರ್ ಇತ್ತಲ್ಲ ಅದೇ ಪಕ್ಷಿ ಜಾಸ್ತಿ ಬರ್ತಿತ್ತು. ಸೊ ಇದು ಒಂದು ಈ ಕಡೆ ಓಡಾಡ್ಲಿಕ್ಕೆ ಅದು ಬಂದೆಲ್ಲ ಪ್ಲೇಸ್ ನೋಡ್ತಾ ಇದೆ. 2-3 ದಿವಸದಿಂದ ಬರೀ ಇದೇ ಕೆಲಸ ಮಾಡ್ಲಿಕತ್ತದ ನೋಡ್ರಿ. ಪಕ್ಷಿಗಳು ಬಂದು ಕೂತಿದ್ದಾವೆ. ಎಲ್ರಿಗೂ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಸ್ವಲ್ಪ ಇವತ್ತು ಹೂ ಕಡಿತೀನಿ, ಹೊಸ ಹೂ ಬಂದವ, ಅದ್ರ ಸಲುವಾಗಿ ವಿಡಿಯೋ ಮಾಡಿದೆ ನಾನು. ಮಳೆ ಬರುತ್ತಾ ಅಂದ್ಕೊಂಡಿನಿ, ಅದು ಬರುತ್ತಾ ಇಲ್ಲ. ಸೊ ಇದು ನೋಡಿರಿ ಫ್ಲವರು, 1 2, ಇದು 3, ಆಮೇಲೆ ಇದು 4, ಇದು 5. ಒಂದೇ ಸತಿ ಎಷ್ಟು ಹೂ ಬಂದವ ನೋಡ್ರಿ ಗಿಡದಲ್ಲಿ ಅಲ್ಲ. ಇದನ್ನು ತೆಗೆದು ಇಟ್ಟರೆ ನೋಡ್ರಿ ಎಷ್ಟು ಗಿಡ ಇದೆ, ಎಷ್ಟು ಹೂ ಇದೆ. ಸೊ ಒಂದೇ ಸರಿ ಇಷ್ಟೊಂದು ಹೂ ಬಂದವೆ. ನಾನು ಇದು ಇದ್ರಾಗ ಯಾಕೆ ಇಟ್ಟಿನಂದರೆ ಸ್ವಲ್ಪ ನೀರು ಹಾಕೋಕೆ ಏನಾದ್ರು ಮರ್ತೋದು ಬಂದ್ರೆ ಅದು ಅಟ್ಲೀಸ್ಟ್ ಅದು ಸ್ವಲ್ಪ ತಂಪಿಗಾರ ಸಿಗುತ್ತೆ ಇರುತ್ತೆ ಅಂಥೇಳಿ. ಇದು ಸೊ ಟೋಟಲು ಇಷ್ಟೊಂದು ಹೂವು ನಾನು ಕಡ್ಕೊಂಡಿನಿ. ಇದರಲ್ಲಷ್ಟೇ ಡೈಲಿ ಹೂಗಳು ಜಾಸ್ತಿನೇ ಬರ್ತಾವೆ. ಈ ಕಲರು ರೆಡ್ ಕಲರ್, ರೆಡ್ ಕಲರ್ ನಿಂಬೆಹಣ್ಣಿನ ಹೂ ಸಿಕ್ಕಾಪಟ್ಟೆ ಆಗ್ಲಿಕತ್ತಾವ. ಹಾಂ, ಚೆನ್ನಾಗಿ ಮಳೆ ಬಂತು ರಾತ್ರಿ ಎಲ್ಲ. ಚೆನ್ನಾಗಿ ಮಳೆ ಬಂದಿದ್ದರಿಂದ ಇಲ್ಲಿ ನೋಡ್ರಿ, ಇದರಲ್ಲಿ ಆರೆಂಜ್ ಕಲರ್ ಹೂವು ಬರ್ತದೆ. ಲಾಸ್ಟ್ ಟೈಮ್ ನಂಗೆ ಇದ್ರಾಗ ಒಂಥರ ರೆಡ್ಡಿಶ್ ಪಿಂಕಾಗಿ ಬಂದಿತ್ತು. ಸೊ ಈ ಸತಿ ಮತ್ತೆ ಇನ್ನೂ ಯಾವ ಬರ್ತಾ ಗೊತ್ತಿಲ್ಲ, ಇದೊಂದು ಕಲರ್ ಮಾತ್ರ ಡಿಫ್ರೆಂಟಾಗಿ ಬಂದಿದೆ. ಆದರೆ ಮರ್ತೋಗ್ಬಿಡ್ತೀವಿ, ಬಲ್ಬ್ಸ್ ಸಪ್ರೇಟ್ ಮಾಡೋಕ್ಕಾಗಲ್ಲ. ನೋಡೋಣ, ಟ್ರೈ ಮಾಡೋಣ ಈ ಸತಿ. ಆಮೇಲೆ ಇದರಲ್ಲೂ ಒಂದು ಇಲ್ಲಿ ಒಳಗಡೆ ಸ್ಟೆಮ್ ಬರ್ತಾಯಿದೆ, ಗೊತ್ತಾಗುತ್ತೆ. ಯಾಕಂದರೆ ಇಲ್ಲಿ ಸೊಟ್ಟ ಪುಟ್ಟ ಇರುತ್ತಾ, ಇಲ್ಲಿ ಒಂದು ಸ್ವಲ್ಪ ಸ್ಟೆಮ್ ಬರಕತ್ತ ಅಂದಮೇಲೆ ಇಲ್ಲಿ ಓಪನ್ ಆಗ್ತದೆ ಈಗ 2 ದಿವಸದಲ್ಲಿ.
ಸೀಡ್ಸಲ್ಲಿ ನಿಮಗೆ ಈ ಫ್ಲವರ್ ಸೀಡ್ಸು ಅವೈಲೇಬಲ್ ಇದೆ ಫ್ರೆಂಡ್ಸ್. ಈ ಫ್ಲವರ್ ಸೀಡ್ಸು ಅವೈಲೇಬಲ್ ಐತೆ. ಆಮೇಲೆ ಈ ಫ್ಲವರ್ ಸೀಡ್ಸು ಅವೈಲೇಬಲ್ ಇದೆ. ಇದು ಕೆಲವರಿಗೆ ಮಾತ್ರ ಸಿಗುತ್ತೆ. ಇದು ಆಲ್ರೆಡಿ ಎರಡು ಕಳಿಸಿ ನಾನು, ಇನ್ನೊಂದು ನಾಲ್ಕು ಇದಾವೆ, ಅಂದರೆ ಇನ್ನೊಂದಿಷ್ಟು ಇದ್ದಾವೆ, ಇನ್ನೊಂದು ಇಬ್ಬರಿಗೆ ಕಳಿಸ್ತೀನಿ ನೋಡಿರಿ. ಇನ್ನೊಂದು ಇಬ್ಬರಿಗೆ ಕಳಿಸೋಷ್ಟು ಇದ್ದಾವೆ. ಸೊ ಯಾರನ್ನ ಇಂಟ್ರೆಸ್ಟೆಡ್ ಇದ್ದರೆ ಕೇಳಿರಿ. ಆಮೇಲೆ ನಂಬರ್ ನಂಬರ್ ಅಂತ ಕೇಳಿದಿರಿ. ನಂಬರ್ ನಾನು ಲಾಸ್ಟ್ ವೀಡಿಯೋಸ್ ನೋಡಿರಿ, ಅದರಲ್ಲಿದೆ. ಸೊ ನಂಬರ್ ಏನಿದೆಲ್ಲ ಲಾಸ್ಟ್ ವೀಡಿಯೋಸ್ ನೋಡಿರಿ, ಅದರಲ್ಲಿದೆ. ನಾನು ಇವತ್ತು ಯಾವುದೂ ಹೂವು ಕಡಿಯೋದಿಲ್ಲ. ನಮ್ಮ ಮನೇಲಿ ಒಂದು 8 ದಿವಸ ಇವಾಗ ಪೂಜೆ ಮಾಡೋಂಗಿಲ್ಲ. ಹಾಗಾಗಿ ನಾನು ಹೂವುಗಳನ್ನು ಇಲ್ಲೇ ಬಿಡ್ತೀನಿ, ಕಡಿಯೋಂಗಿಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಹೂವು ಮಳೆ ಬಂದಿದ್ದರಿಂದ ಚೆಂದಾಗ್ಯದ. ಮತ್ತು ನಾನು ಲೈಸೋಲ್ ಸ್ಪ್ರೇ ಮಾಡಿದೆ ಬೆಳಗ್ಗೆ ಬಂದು, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಬಂದಿದ್ದೆ ಸ್ವಲ್ಪ, ಅವಾಗ ನಾನು ಲೈಸೋಲ್ ಸ್ಪ್ರೇ ಮಾಡ್ಕೊಂಡಿನಿ. ಸ್ವಲ್ಪ ಮಿಲಿ ಬಗ್ಸ್ ಜಾಸ್ತಿ ಅನ್ಸಿಕತ್ತಿದ್ವು ನನಗೆ, ಹಾಗಾಗಿ ಇಲ್ಲೆಲ್ಲ ನಾನು ಲೈಸೋಲ್ ಸ್ಪ್ರೇ ಮಾಡೀನಿ. ಇವು ಎಷ್ಟು ಮಾಡಿದ್ರೂ ಕಮ್ಮಿ ಆಗಲ್ಲ, ಒಂದು ಸ್ವಲ್ಪ ದಿನ ಕಮ್ಮಿ ಇರ್ತಾವೆ, ಮತ್ತು ನಾನು ಹೊಡೆಯೋಸ್ತನ ಮತ್ತು ಡಬಲ್ ಆಗಿರ್ತಾವೆ. ಸೊ ಆಲ್ಮೋಸ್ಟ್ ಹೋಗಿದ್ದಾವೆ ಅಂದ್ಕೊಂಡಿದ್ದೆ ನಾನು, ಮತ್ತೆ ಸಣ್ಣಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆದವು. ಅದಕ್ಕೆ ನಾನು ಲೈಸೋಲ್ ಸ್ಪ್ರೇ ಮಾಡೀನಿ. ಈ ಥರ ಏನಾರ ನಿಮ್ಮ ಹತ್ರ ಹುಳಗಳಾದರೆ ಅದಕ್ಕೆ ಲೈಸೋಲ್ ಸ್ಪ್ರೇ ಮಾಡಿರಿ, ಅದು ಲೈಸೋಲ್ ಸ್ಪ್ರೇ ಬೆಸ್ಟು. ಇದು ನೋಡಿರಿ ಸನ್ಫ್ಲವರ್, ಹೊಸ ಫ್ಲವರ್ ರೆಡಿ ಆಗ್ಲಿಕ್ಕತ್ತದೆ ಸನ್ಫ್ಲವರ್ದು. ಈ ವರ್ಷ ನನ್ನ ಹತ್ರ ಎಷ್ಟು ದಿವಸ ಆಗಿತ್ತು ಸನ್ಫ್ಲವರ್, ಅವು ರೆಡಿನೇ ಆಗಿಲ್ಲ. ಈ ಮುಲ್ಲಂಗಿ ಇದರಲ್ಲೇ ಬಿಟ್ಬಿಟ್ಟಿನಿ ಫ್ರೆಂಡ್ಸ್ ನಾನು. ಕೆಲವದ್ರಲ್ಲಿ ಆಗುತ್ತೆ, ಕೆಲವೊಂದ್ರಲ್ಲಿ ಆಗಲ್ಲ. ಈಗ ಅವಾಗ ಬೇರೆದ್ರಲ್ಲಿ ಹಚ್ಲಿಕ್ಕೆ ಆಗ್ತಾಯಿಲ್ಲ ನಂಗೆ. ನಾನು ಈಗ ಒಂದು ಸ್ವಲ್ಪ ಹೂಗಳು ಕಡ್ಕೊಂಡು ಸ್ವಲ್ಪ ಮಾಲೆ ಮಾಡ್ಕೊತೀನಿ, ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಓಕೆ, ಸೊ ಈ ಫ್ಲವರು ಅವೈಲೇಬಲ್ ಐತೆ, ಬೇಕನ್ನಂಗಿದ್ರೆ ನೀವು ಇದು ಕೂಡ ತಗೋಬೋದು. ಈ ಫ್ಲವರ್ ಸೀಡ್ಸ್ ನೋಡ್ರಿ, ಇವಾಗ ಎಷ್ಟೊಂದು ಹೊಸ ಸೀಡ್ಸ್ ರೆಡಿ ಆಗಿದಾವೆ. ಡ್ರೈ ಆಗಿರೋದು ಒಂದಿಷ್ಟು ಸಿಕ್ಕಾವ ನನಗೆ. ಇದು ಡ್ರೈ ಆದಮೇಲೆ ಆಮೇಲೆ ಕಳಿಸ್ತೀನಿ. ಆದರೆ ಇವಾಗ ಮಾತ್ರ ಸದ್ಯಕ್ಕೆ ಒಂದು 4 ಜನರಿಗೆ ಆಗಷ್ಟು ಇದೆ, 4 ಇಲ್ಲ 2 ಜನಕ್ಕೆ ಅನ್ಕೋತೀನಿ. ಮತ್ತು ಭಾಳ ಕಮ್ಮಿ ಕಮ್ಮಿ ಸೀಡ್ಸ್ ಹೋಗ್ತಾವೆ. ಇಲ್ಲಿ ನೋಡ್ರಿ, ಸೀಡ್ಸ್ ರೆಡಿ ಆಗ್ಲಿಕ್ಕತ್ತವ. ಎಲ್ಲನೂ ಮಾತ್ರ ಫ್ರೆಶ್ಶೇ ಇರ್ತದೆ ಸೀಡ್ಸು. ಇದೇನು ಡ್ರೈ ಆಗುತ್ತೆ ಒಂದು 4 ದಿವ್ಸಕ್ಕೆ, ಇದಂತೂ ಫುಲ್ ಡ್ರೈ ಆಗುತ್ತೆ ಇವಾಗ. ನೋಡಿರಿ, ಇಲ್ಲೊಂದು ಇಲ್ಲೊಂದು ಎಷ್ಟೊಂದು ಆಗಿದಾವೆ ಇವಾಗ. ಸೊ ಸೀಡ್ಸ್ ಆಗ್ಲಿಕ್ಕತ್ತಾವಲ್ಲ, ಹಾಗಾಗಿ flower seeds at a time ಆಗ್ಬಿಟ್ಟ ಫುಲ್ಲು. ಮತ್ತು ಈ ಸತಿ ಇಲ್ಲಿ ಇಷ್ಟೊಂದು ಹಣ್ಣು ರೆಡಿ ಆಗ್ಲಿಕ್ಕತ್ತಾವ ನೋಡ್ರಿ, ಅಲ್ಲೊಂದು ಇಲ್ಲಿ ಎರಡು. ಯಾಕಂದರೆ ಈ ಸತಿ ಆಗಿದ್ರೂ ಉದುರ್ತಿದ್ವು ಹೂವು. ಮತ್ತು ಇಲ್ಲೊಂದು ಕಾಯಿ ಸ್ವಲ್ಪ ದಪ್ಪ ಆಗೋಸ್ತನ ಇದ್ರದ್ದೇನೋ ಗ್ಯಾರಂಟಿ ಇರಲ್ಲ, ಆಗ್ಬೋದು ಈ ಸತಿ.
ಸೊ ಇದು ಆಮೇಲೆ ಇನ್ನೊಂದು ಏನೋ ತೋರಿಸ್ಬೇಕಂದಿದ್ದೆ ನಿಮಗೆ, ಮರ್ತೋಯ್ತು ಫ್ರೆಂಡ್ಸ್. ರೇನ್ ಲಿಲ್ಲಿ ಒಳಗೆ ಸೊ ಹೊಸದಾಗಿ ಮತ್ತೆ ಈ ಥರ ಸ್ಟೆಮ್ ಬರ್ಲಿಕ್ಕದ, ಒಂದು ಫ್ಲವರ್ಸ್ ಸ್ಟೆಮ್ ರೆಡಿ ಆಗಿದೆ. ಸೊ ಈ ಸತಿ ಸಪ್ರೇಟ್ ಸಪ್ರೇಟಾಗಿ ನೀಟಾಗಿ ಮಾಡಿಕೊಂಡು ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡ್ತೀನಿ ಈ ಸತಿ ಬಂದಿರೋಂಥ ಎಲ್ಲ ಸೀಡ್ಸು. ಸೊ ಮಳೆ ಬಂತಲ್ಲ ಚೆನ್ನಾಗಿ, ಸೊ ಇದು ರೆಡಿ ಆಯಿತು.